ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಬೆಂಗಳೂರು, ಆರ್ ಉಗ್ರೇಶ್ ಅಭಿಮಾನಿ ಬಳಗ ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಸಹಯೋಗದೊಂದಿಗೆ ಶಿರಾ ತಾಲೂಕಿನಲ್ಲಿ ಒಟ್ಟು 43 ಜನರಿಗೆ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರಿನಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಸಿ ಇಂದು ಕನ್ನಡಕ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಜಿಲ್ಲಾ ಅಧ್ಯಕ್ಷರಾದ ಗವರ್ನರ್ ಮೋಹನ್ ಎನ್, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮಹೇಶ್ ಎಚ್ಎಸ್, ಡಾಕ್ಟರ್ ಮಂಜುನಾಥ್ ಗೌಡ, ಲಯನ್ಸ್ ಕ್ಲಬ್ ಸದಸ್ಯರಾದ ತಿಪ್ಪೇಸ್ವಾಮಿ, ಹುಲಿಕುಂಟೆ ರಾಜಣ್ಣ, ಲಿಂಗದಹಳ್ಳಿ ಗಣೇಶ್, ನಾಗಣ್ಣ, ನಟರಾಜ್, ಶ್ರೀಧರ್, ರಂಗನಾಥ್ ಗೌಡ, ಯಶಸ್ವಿನಿ ಹಾಗೂ ಆರ್ ಉಗ್ರೇಶ್ ಅಭಿಮಾನಿಗಳ ಬಳಗದವರು ಉಪಸ್ಥಿತರಿದ್ದರು.
ಓಕೆ, ಎಲ್ರಿಗೂ ನಮಸ್ಕಾರ. ನಾನು ಮೋಹನ್ ಕುಮಾರ್ ಅಂತೇಳಿ ಲಯನ್ಸ್ ಜಿಲ್ಲೆ 317ನ ರಾಜ್ಯಪಾಲನಾಗಿದ್ದೇನೆ. ಹಾಗೆ ಇವತ್ತು ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಸಂಸ್ಥೆಯ ಅಧ್ಯಕ್ಷರು ಈ ಭಾಗದಲ್ಲಿ ಬಂದು ಉಗ್ರೇಶ್ ಅವರ ನೇತೃತ್ವದಲ್ಲಿ ಹಾಗೆ ನಮ್ಮ ಡಾಕ್ಟರ್ ಅವರ ನೇತೃತ್ವದಲ್ಲಿ ಒಂದು ಅದ್ಭುತವಾದಂಥ ಕಣ್ಣಿನ ತಪಾಸಣೆ ಮಾಡ್ತಕ್ಕಂಥದ್ದು ಹಾಗೆ ಹಲವಾರು ವಿಚಾರಗಳಿಗೆ ಒಂದು ಕ್ಯಾಂಪನ್ನು ಇಲ್ಲಿ ಮಾಡಿರ್ತಾರೆ. ಬಹಳ ಅದ್ಭುತವಾಗಿ ಕ್ಯಾಂಪ್ ಕೂಡ ನಡೆದು ಬಹಳಷ್ಟು ಜನರಿಗೆ ಇಲ್ಲಿ ಕನ್ನಡಕದ ವಿತರಣೆಯ ಜೊತೆಯಲ್ಲಿ ಹಲವಾರು ಜನಕ್ಕೆ ಆಪರೇಷನ್ ಕೂಡ ಮಾಡುವಂತಹದ್ದನ್ನು ಈಗ ಆಲ್ರೆಡಿ ಮಾಡಿಸಿದ್ದಾರೆ. ಹಾಗೆ ಈ ವರ್ಷದ ಅವಧಿನಲ್ಲಿ ನಾವು ಕರ್ನಾಟಕ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಿ ಒಂದು ಒಪ್ಪಂದವನ್ನು ಮಾಡಿಕೊಂಡು ಇಡೀ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಕಣ್ಣಿನ ಕರೆಕ್ಷನ್ಸ್ ಮಾಡಿ ಆ ಮಕ್ಕಳಿಗೆ ಉಚಿತವಾಗಿ ಕನ್ನಡಕವನ್ನು ಕೊಡೋದ್ರ ಜೊತೆಯಲ್ಲಿ ಒಂದು ಅದನ್ನ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ನೆರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಈ ವರ್ಷದ ಅವಧಿನಲ್ಲಿ ನಾವು ಕೂಡ ಯೋಜಿಸ್ಕೊಂಡಿದ್ದೀವಿ. ಈಗಾಗಲೇ ಮೂರು ತಾಲೂಕುಗಳನ್ನು ಕಂಪ್ಲೀಟ್ ಮಾಡಿಕೊಂಡು ಬಂದಿದ್ದೀವಿ. ಶಿರಾ ತಾಲೂಕಿನಲ್ಲಿ ಜವಾಬ್ದಾರಿ ತಗೊಂಡು ಇವಾಗ ಬರ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ಇಲ್ಲಿ ಬನ್ನಿ, ಡಾಕ್ಟರ್ ಮಂಜುನಾಥ್ ಅವರು ಮತ್ತೆ ಉಗ್ರೇಶ್ ಅವರ ಜವಾಬ್ದಾರಿ ತೆಗೆದುಕೊಂಡ್ರೆ ಈ ಭಾಗಕ್ಕೆ ನಮ್ಮ ಇಡೀ ತಂಡವನ್ನ ಇಲ್ಲಿ ಕಳಿಸಿ, ನಮ್ಮ ಅಧ್ಯಕ್ಷರ ಮತ್ತೆ ತಿಪ್ಪೇಸ್ವಾಮಿಯವರ ಒಂದು ಜವಾಬ್ದಾರಿನಲ್ಲಿ ಈ ಭಾಗಕ್ಕೆ ಕಳಿಸಿ, ಇಲ್ಲಿ ಓದ್ತಾ ಇರ್ತಕ್ಕಂಥ ಎಷ್ಟು ಹಳ್ಳಿ ಬರ್ತವೆ ನಿಮ್ಮ ತಾಲೂಕಿನಲ್ಲಿ, ಅಷ್ಟು ಹಳ್ಳಿಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ಉಚಿತವಾಗಿ ನಮ್ಮ ಲಯನ್ಸ್ ಇಂದ ತಪಾಸಣೆಯನ್ನು ಮಾಡೋದ್ರ ಜೊತೆಯಲ್ಲಿ ಕನ್ನಡಕವನ್ನು ಕೂಡ ಕೊಡುವುದಾಗಿ ನಾನು ನಿಮಗೆ ಒಂದು ಮಾತನ್ನು ಕೊಡ್ತೇನೆ. ಅದೇ ರೀತಿ ನಾವು ನಡ್ಕೊಳ್ತೇವೆ. ಈ ಸದುಪಯೋಗವನ್ನ ಈ ಭಾಗದಲ್ಲಿರ್ತಕ್ಕಂಥ ಇಲ್ಲೂ ಒಂದು ಕೂಡ ಲಯನ್ಸ್ ಕ್ಲಬ್ ಆಗಲಿ, ಆ ಲಯನ್ಸ್ ಕ್ಲಬ್ನ ಮುಖಾಂತರ ಈ ಎಲ್ಲ ಕರ್ತವ್ಯಗಳು ಕೆಲಸಗಳು ಆಗಲಿ ಅಂತ ನಾನು ಕೂಡ ಆಶಿಸ್ತಾ, ಇದನ್ನ ಹೆಚ್ಚಿನ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಈ ನಾಗರಿಕರಿಗೆ ನಾನು ನಮ್ಮ ಲಯನ್ಸ್ ಕ್ಲಬ್ ಪರವಾಗಿ ಮತ್ತೆ ಉಗ್ರೇಶ್ ಅವರ ಪರವಾಗಿ ಮನವಿ ಮಾಡ್ಕೊಳ್ತೇನೆ. ಹಾಗೆ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಒಂದು ವಿದ್ಯೆಗೋಸ್ಕರ ಒಂದು ಮಗುವಿಗೆ ಅನುಕೂಲ ಆಗೋಕ್ಕೆ ಒಂದು ಲ್ಯಾಪ್ಟಾಪ್ ಅನ್ನು ಕೂಡ ನಾವು ಕೊಟ್ಟಿದ್ದೀವಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಗೆ. ಈ ರೀತಿಯಾದಂಥ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ವರ್ಷ ಪೂರ್ತಿ ಮಾಡ್ತಾ ಇದ್ದೇವೆ. ನಮಗೆ ಇಲ್ಲಿ ಇಷ್ಟು ವರ್ಷ ರೀಚ್ ಆಗಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿ ಒಂದು ಲಯನ್ಸ್ ಕ್ಲಬ್ ಪ್ರಾರಂಭ ಆದರೆ ಆದಷ್ಟು ಶೀಘ್ರದಲ್ಲಿ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ತವೆ ಅಂತ ಈ ಮೂಲಕ ನಿಮಗೆ ತಿಳಿಸ್ತೇನೆ.
ಒಂದು ಏನು 25 ಹೊಸ ವರ್ಷದ ದಿವಸ ಇವತ್ತೇನು ಹುಟ್ಟುಹಬ್ಬದ ಪ್ರಯುಕ್ತ ಏನು ನಮ್ಮ ಪಕ್ಷದ ಮುಖಂಡರು ಹಾಗೂ ಅಭಿಮಾನಿ ಬಂಧುಗಳು ಇವತ್ತೇನು ಆರೋಗ್ಯ ಶಿಬಿರ ಏರ್ಪಡಿಸಿದ್ರು. ಆರೋಗ್ಯ ಶಿಬಿರದಲ್ಲಿ ಇವತ್ತು ಏನು ಬೆಂಗಳೂರು ಲಯನ್ಸ್ ಕ್ಲಬ್ ಹಾಗೂ ಮತ್ತು ಆಸರೆ ಮತ್ತು ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಅವರ ಆಶ್ರಯದಿಂದ ಇವತ್ತು 70 ಜನಕ್ಕೆ ಆಪ್ರೇಷನ್ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿ ಶಿರಾಕ್ ತಂದುಬಿಟ್ರು. ಮತ್ತು ಏನು ಕಣ್ಣಿನ ದೋಷ ಇರೋ ಅಂಥವ್ರಿಗೆ ಸುಮಾರು ಅವ್ರಿಗೊಂದು 60-70 ಜನಕ್ಕೆ ಚೆಕಪ್ ಮಾಡಿ ತಂದು ಸಿರಾಕ್ ಬಿಟ್ಟು ಮತ್ತು ಅವರಿಗೆ ಇವತ್ತು ಕನ್ನಡಕ ಸಿರಾಕೆ ತಂದು ಅವ್ರಿಗೆ ತಂದು ಕೊಡ್ತಾ ಇದ್ದಾರೆ. ನಾನಾದರೂ ಅವ್ರಿಗೆ ಹೇಳೋದಿಷ್ಟೇ, ಮೊದಲನೇದಾಗಿ ನಾನು ನನ್ನ ತಾಲೂಕಿನ ಪರವಾಗಿ, ನಮ್ಮ ಅಭಿಮಾನಿಗಳ ಪರವಾಗಿ ಆ ಲಯನ್ಸ್ ಕ್ಲಬ್ ಆಶ್ರಯ ಮತ್ತು ಶಂಕರ್ ಹಾಸ್ಪಿಟ್ಲಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೂ ಅವ್ರಿಗೂ ಎಲ್ಲ ಸದಸ್ಯರಿಗೂ, ಗೌರವಾನ್ವಿತ ಎಲ್ಲ ಸದಸ್ಯರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಿ, ನಾನು ಇವತ್ತೇನು ಈ ತಾಲೂಕಿನವ್ರಿಗೆ ಒಂದು 70-80 ಜನಕ್ಕೆ ಇವತ್ತು ಒಳ್ಳೆ ಅನುಕೂಲ ಆಗೈತೆ. ಇವತ್ತು ಒಂದೇ ಒಂದು ರೂಪಾಯಿ ಖರ್ಚಿಲ್ದಲ್ಲಿ ಇವತ್ತು ಆಪ್ರೇಷನ್ ಮಾಡಿಸಿ ನಮ್ಮ ಸಿರಾಕ್ ತಂದುಬಿಟ್ಟು ಅವ್ರ ಮನೆವರೆಗೂ ತಲುಪಿಸಿದ್ದಾರೆ. ಆ ದೆಸೆಯಿಂದ ಇನ್ನೂ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ, ಈ ಸದುಪಯೋಗ ಪಡಿಸ್ಕೊಬ್ಲಿ. ಮತ್ತೇನೂ ಸಹ ಮತ್ತೆ ಇನ್ನೊಂದು ಸರ್ತಿ ಒಂದು ಕ್ಯಾಂಪ್ ಮಾಡ್ಸೋಕ್ಕೆ ಸಹ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತೆ ಏನು ನಮ್ಮ ತಾಲೂಕಿನ ಜನ ಮತ್ತೆ ಸದುಪಯೋಗ ಪಡಿಸ್ಕೊಂಡು ಅದನ್ನು ಇವತ್ತೇನು ಶ್ರೀಮಂತರು ಎಲ್ಲ ಹೋಗಿ ಅವರು ತೋರಿಸ್ಕೊಳ್ತಾರೆ ಎಲ್ಲ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ. ಆ ದೆಸೆಯಿಂದ ಇವತ್ತೇನು ಬಡ ಕುಟುಂಬದಲ್ಲಿ ಇವತ್ತು ಹುಟ್ಟಂಥವ್ರಿಗೆ ಭಾಳ ಕಷ್ಟ ಆಗ್ತೈತೆ. ಇವತ್ತು 1,000, 10,000, ಒಂದು ಆಪ್ರೇಷನ್ ಮಾಡೋಕೆ 20,000, 25,000ವರೆಗೂ ಬರ್ತೈತೆ. ಆ ದೆಸೆಯಿಂದ ಇವತ್ತು ಏನು ಫ್ರೀಯಾಗಿ ಅವರು ತಲುಪಿದೆ. ಆ ದೆಸೆಯಿಂದ ಒಳ್ಳೇದಾಗಲಿ ಅಂತಲ್ಲ ಅದು ನಾನಾದರೂ ಹೇಳ್ತಾ ಅಭಿನಂದನೆ ಸಲ್ಲಿಸ್ತೇನೆ ಲಯನ್ಸ್ ಕ್ಲಬ್ನವ್ರಿಗೆ.
ನಾವು ದಿನಾಂಕ 25, ಅಂದರೆ ಜನವರಿ 1ನೇ ತಾರೀಕು ಇಲ್ಲ ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ, ರಾಜಕೀಯ ಧುರೀಣರಾಗಿರ್ತಕ್ಕಂಥ ಮಾನ್ಯ ಶ್ರೀ ಉಗ್ರೇಶಣ್ಣವರ ಬರ್ತ್ಡೇ ಸಂಬಂಧ ನಾವು ಲಯನ್ಸ್ ಕ್ಲಬ್ ಆಸರೆ ಬೆಂಗಳೂರು ಮತ್ತು ಶಂಕರ್ ಆಸ್ಪತ್ರೆ ಬೆಂಗಳೂರು ಇವರ ಆಶ್ರಯದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ ಮಾಡಿದ್ವಿ. ಆ ದಿನ ನಾವು 60 ಜನಕ್ಕೆ ಉಚಿತವಾಗಿ ಕಣ್ಣಿನ ಪರೀಕ್ಷೆ ಮಾಡಿ, ಶಸ್ತ್ರಚಿಕಿತ್ಸೆ ಕರ್ಕೊಂಡೋಗಿ ಅವರಿಗೆಲ್ಲ ಉಚಿತವಾಗಿ ನಾವು ಶಸ್ತ್ರಚಿಕಿತ್ಸೆ ಮಾಡಿ ಕನ್ನಡಕವನ್ನು ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ನಾವು ಕಣ್ಣಿಗೆ ಸಣ್ಣ ಪುಟ್ಟ ದೋಷ ಇದ್ದು ಕನ್ನಡಕ ಅವಶ್ಯಕತೆ ಇದ್ದವರಿಗೆ ನಾವು ಎಲ್ಲರಿಗೂ ಸಹಿತ ಕನ್ನಡಕಗಳನ್ನು ತಯಾರು ಮಾಡಿ ಇವತ್ತು 50 ಜನಕ್ಕೆ ಇಲ್ಲಿ ಕನ್ನಡಕವನ್ನು ಮಾನ್ಯ ಶ್ರೀ ಉಗ್ರೇಶಣ್ಣವರು ಮತ್ತು ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಅವರು ಮತ್ತು ಗೌರವ್ ಅವರು ಎಲ್ಲರೂ ಸೇರ್ಕೊಂಡು ಇವತ್ತು ಅವ್ರಿಗೆ ಕನ್ನಡಕ ವಿತರಣೆ ಮಾಡಿದ್ದೀವಿ. ಫಲಾನುಭವಿಗಳು ಬಂದಿದ್ದಾರೆ, ಕನ್ನಡಕವನ್ನು ಪಡ್ಕೊಳ್ತಾ ಇದ್ದಾರೆ. ಇದು ಒಂದು ಜನಸೇವೆ ಕಾರ್ಯಕ್ರಮ ಆಗಿದ್ದು, ಉಗ್ರೇಶಣ್ಣವರ ಅಭಿಮಾನಿಗಳ ಬಳಗ ಮತ್ತು ಲಯನ್ ಆಸರೆ ಬೆಂಗಳೂರು ಇವರ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ರೀತಿ ಭಾಳಷ್ಟು ಉಪಯೋಗ ಪಡ್ಕೊಳ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಜನಗಳು ಇಂಥ ಒಂದು ಕಾರ್ಯಕ್ರಮದ ಸದುಪಯೋಗ ಪಡ್ಕೋಬೇಕಂತ ಹೇಳ್ಕೊಂಡು ಈ ಮೂಲಕ ಕೇಳಿ ಹೇಳ್ಬೇಕು.